ಕೇಂದ್ರ ಸರ್ಕಾರ ಕೈಗೊಂಡಿರುವ ವಕ್ಫ್ ಬೋರ್ಡ್ ಮಸೂದೆ ತಿದ್ದುಪಡಿ ವಿರೋಧಿಸಿ Social Democratic Party of India ವತಿಯಿಂದ ಕುಶಾಲನಗರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಜಮಾಯಿಸಿದ ಎಸ್ಡಿಪಿಐ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಜಿಲ್ಲಾಧ್ಯಕ್ಷ ಅಮೀನ್ ಮೊಹಸಿನ್ ಮಾತನಾಡಿ, ರಾಜ್ಯಸಭೆಯಲ್ಲಿ ಮಂಡಿಸಿದ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕಟುವಾಗಿ ವಿರೋಧಿಸುತ್ತೇವೆ. ಈ ಮಸೂದೆ ಪಕ್ಷಪಾತದಿಂದ ಕೂಡಿದ್ದು ಅಸಂವಿಧಾನಿಕ ಮತ್ತು ಮುಸ್ಲಿಂ ವಿರೋಧಿಯಾಗಿದೆ. ಮುಸ್ಲಿಂ ಸಮುದಾಯದ ಸಂಘಟನೆಗಳ, ಜನಪ್ರತಿನಿಧಿಗಳ ಅಭಿಪ್ರಾಯಗಳನ್ನು ಪರಿಗಣಿಸದೆ ಜನರ ಹಿತಾಸಕ್ತಿಗೆ ಕೇಂದ್ರ ಸರ್ಕಾರ ಧಕ್ಕೆ ತರ್ತಾ ಇದೆ. ಎಸ್ಡಿಪಿಐ ಈ ಮಸೂದೆಯನ್ನು ತಿರಸ್ಕರಿಸಲು ಭಾರತೀಯ ಜನತೆಗೆ ಕರೆ ನೀಡ್ತಾ ಇದೆ ಎಂದು ಹೇಳಿದರು.
ವ್ಯಾಪ್ತಿಯಿಂದ 6 ಕೋಟಿಗೂ ಮೇಲೆ ಅಬ್ಜೆಕ್ಷನ್ ಇಮೇಲ್ ಮುಖಾಂತರ ಹೋಗಿದೆ. 6 ಕೋಟಿಗೂ ಮೇಲೆ ಲಕ್ಷಾಪು ಲಕ್ಷ ಜನರು ಲೈವ್ ಪ್ರೆಸೆಂಟೇಶನ್ ಅನ್ನ ಕಮಿಟಿ ಮುಂದೆ ಲೈವ್ ಅಪ್ಲಿಕೇಶನ್ ಅನ್ನ ಸಬ್ಮಿಷನ್ ಮಾಡಿದ್ದಾರೆ, ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಆ ವಿರೋಧ ಪಕ್ಷದ ಸಂಸದರು ಕೂಡ ತಮ್ಮ ಅಭಿಪ್ರಾಯವನ್ನ ಸಮಿತಿಯಲ್ಲಿ ಮಂಡನೆ ಮಾಡಿದಾಗ ಅವರನ್ನ 48 ತಾಸು ಅವರನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ಟು ಆ ಸಮಿತಿಯ ಆ ಅಮೆಂಡ್ಮೆಂಟ್ ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಇದರಲ್ಲಿ ಏನ್ ನ್ಯಾಯ ಇದೆ?
ಯಾವುದೇ ವ್ಯಕ್ತಿಯ ಅಭಿಪ್ರಾಯವನ್ನ ಪರಿಗಣಿಸದೆ ಆ ಅಭಿಪ್ರಾಯವನ್ನ ಶೇಖರಣೆ ಮಾಡಿ ಅದನ್ನ ಒಂದು ಫೈಲ್ಗಳನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಅಭಿಪ್ರಾಯವನ್ನ ಸ್ಟೇಕ್ ಹೋಲ್ಡರ್ಸ್ಗಳನ್ನ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಇರತಕ್ಕಂತಹ ಮುಸ್ಲಿಂ ಸಮಾಜದ ಈ ಒಂದು ಅಭಿಪ್ರಾಯಗಳನ್ನ ಅದನ್ನ ಕ್ರೋಢೀಕರಿಸಿ ಆ ಅಭಿಪ್ರಾಯಗಳನ್ನ ತೆಗೆದು ಸಂವಿಧಾನ ಈ ಕಾಯ್ದೆಯಲ್ಲಿ ಅದನ್ನ ಅಡಕ ಮಾಡದೆ ತಾವೇ ಚಿಂತನೆ ಮಾಡಿರ್ತಕ್ಕಂತಹ ಕಾನೂನನ್ನ ಜಾರಿಗೆ ಮಾಡಲಿಕ್ಕೆ ಇರ್ತಕ್ಕಂತಹ ಈ ವ್ಯವಸ್ಥೆನ ಮಾಡಿದಾಗ ನಾವು ಇದನ್ನ ಶಕ್ತವಾಗಿ ಇದನ್ನ ವಿರೋಧಿಸುವಂತಹ ದಿನ ಬಂದಿಳಿದಿದೆ ಸ್ನೇಹಿತರೆ.
ಇದೆಲ್ಲವನ್ನು ಒಂದು ಕಡೆ ಸಹಿಸಿಕೊಳ್ಳಲಾಗದಂತಹ ಇಲ್ಲಿಯ ಕೋಮುವಾದಿ ಶಕ್ತಿಗಳು ಹಾಗೂ ಈ ದೇಶದ ಅಲ್ಪಸಂಖ್ಯಾತರ, ಬಡವರ್ಗದವರ, ಪ್ರಗತಿಪರರ ವಿರುದ್ಧ ನಿರಂತರ ಷಡ್ಯಂತ್ರ ಮಾಡುವಂತಹ ಕೋಮುವಾದಿ ಸರ್ಕಾರ, ಕೋಮು ಶಕ್ತಿಗಳು, ಸಂಘ ಪರಿವಾರಗಳು ಇವರು ನಿರಂತರ ನಮ್ಮ ವಿರುದ್ಧ ಬೇರೆ ಬೇರೆ ರೀತಿಯ ಕಾಯ್ದೆಗಳನ್ನು, ಬೇರೆ ಬೇರೆ ರೀತಿಯ ಎಲ್ಲಿ ಒಂದು ಕಡೆ ಅಲ್ಪಸಂಖ್ಯಾತರು ಅಥವಾ ಮುಸಲ್ಮಾನರು ಈ ದೇಶದಲ್ಲಿ ಸಮಾಧಾನ ಸೌಹಾರ್ದತೆಯಿಂದ ಇತರ ಸಮುದಾಯದವರೊಂದಿಗೆ ಬೆರೆತು ಬದುಕಬಾರದು ಅನ್ನೋ ಒಂದು ದೃಷ್ಟಿಕೋನ ಇಟ್ಟು ಮುಸ್ಲಿಂ ಸಮುದಾಯವನ್ನು ಮಾತ್ರ ಗುರಿಪಡಿಸಿ ಮುಸಲ್ಮಾನರ ಅಭಿವೃದ್ಧಿ ವಿಷಯವಾಗಿ ಪ್ರತಿ ಹಂತದಲ್ಲೂ ನಮಗೆ ತಡೆ ಒಡ್ಡುತ್ತಿರುವ ಈ ಒಂದು ಕೋಮುವಾದಿ ಸರ್ಕಾರ ಇವತ್ತು ಅಲ್ಲಿ ಕೇಂದ್ರದಲ್ಲಿ ಸರ್ಕಾರ ಆಡಳಿತ ನಡೆಸುವಾಗಲೂ ಸಹ ವಿರೋಧ ಪಕ್ಷ ಅನ್ನುವ ಲೆಕ್ಕಕ್ಕೆ ತಗೊಳ್ಳದೆ, ಅವರ ಅಭಿಪ್ರಾಯ ಅಭಿಮತಗಳನ್ನು ಸಹ ತೆಗೆದುಕೊಳ್ಳದೆ.